ಹಾಲು ಕರೆಯುವ ಸ್ಪರ್ಧೆಯನ್ನ ಏರ್ಪಾಟು ಮಾಡಿದ್ದಾರೆ. ಮಿಶ್ರತಳಿಗಳ ಪ್ರದರ್ಶನ ಒಂದು ಕಡೆ, ಜೊತೆಗೆ ಹಸುಗಳನ್ನ ಹಾಲು ಯಾರು ಹೆಚ್ಚು ಹಸುಗಳನ್ನ ಚೆನ್ನಾಗಿ ಸಾಕಿ ಹಾಲು ಕರೀತಾರೆ ಅವರಿಗೆ ಸ್ಪರ್ಧೆ. ಇದರ ಉದ್ದೇಶ ಏನು ಅಂತ ಹೇಳಿದ್ರೆ ರೈತರನ್ನ ಜಾಗೃತಿ ಮೂಡಿಸ್ತಕ್ಕಂಥದ್ದು, ಹೆಚ್ಚು ಜನ ಇನ್ನು ಹೈನುಗಾರಿಕೆ ಕಡೆ ತೊಡಗಿಸ್ಕೊಳ್ಬೇಕು ಅಂತಕ್ಕಂಥ ಉದ್ದೇಶ. ಮೊದಲು ದೊಡ್ಡಬಳ್ಳಾಪುರದಲ್ಲಿ ಸುಮಾರು 1,80,000, 1,60,000 ಲೀಟರ್ ಹಾಲು ಬರ್ತಾ ಇತ್ತು. ಈಗ ಪ್ರತಿದಿನ ಕಡಿಮೆ ಆಗ್ತಾ ಇದೆ. ಜೊತೆಗೆ ಗುಣಮಟ್ಟ ಕೂಡ ಕಾಪಾಡ್ಕೋಬೇಕು. ಸೊ ನಾವು ನಮ್ಮ ಆಡಳಿತ ಮಂಡಳಿ ಸಾಕಷ್ಟು ಬದಲಾವಣೆಯನ್ನ ತರುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಸೊ ಆ ಎಲ್ಲ ವಿಚಾರಗಳನ್ನ ಜಾಗೃತಿ ಮೂಡಿಸ್ಬೇಕು ಅಂತ ಹೇಳಿ ಒಕ್ಕೂಟ ಇವತ್ತು ಇದಕ್ಕೆ ಪ್ರೋತ್ಸಾಹನ ಕೊಡ್ಲಿಕ್ಕೆ ನಾವು ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ಸುಮಾರು ನಾನು ದೇವನಹಳ್ಳಿಯಲ್ಲಿ ಪ್ರದರ್ಶನ ಮಾಡಿದಾಗ ನಾನು ಕೂಡ ಭಾಗವಹಿಸಿದ್ದೆ. ಆ ಸಂದರ್ಭದಲ್ಲಿ ಕೆಲವರು ಪ್ರದರ್ಶನಕ್ಕೋಸ್ಕರನೇ ಹಸುಗಳನ್ನ ಬೇರೆ ಕಡೆಯಿಂದ ತಂದು ಭಾಗವಹಿಸಿ ಬಹುಮಾನ ಗೆಲ್ಲುವಂತ ಪ್ರಯತ್ನವನ್ನ ಮಾಡಿದ್ರು. ಸೊ ನಾನು ಅಲ್ಲಿ ಅಧಿಕಾರಿಗಳಿಗೆ ತಿಳಿಸಿದ್ದೆ, ಈ ತರ ಆಗ್ಬಾರ್ದು, ಸ್ಥಳೀಯವಾಗಿ ಯಾರು ಪ್ರತಿಭೆಗಳಿದ್ದಾರೆ ಅಂಥವ್ರಿಗೆ ಅವಕಾಶ ಕೊಡಬೇಕು, ಅವ್ರಿಗೂ ಕೂಡ ಉತ್ತೇಜನ ಕೊಟ್ಟಂಗೆ ಆಗುತ್ತೆ. ಇಲ್ಲಿ ಬಹುತೇಕ ಎಲ್ಲರೂ ಕೂಡ ಸ್ಥಳೀಯರೇ ಭಾಗವಹಿಸಿ ಬಹುಶಃ ಅದಕ್ಕೆ ಒಂದು ಮೆರುಗನ್ನ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ವಿಭಿನ್ನವಾದಂತಹ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ರೂಪಿಸಲಿಕ್ಕೆ ನಾನು ನಮ್ಮ ಒಕ್ಕೂಟದಿಂದ ತೀರ್ಮಾನವನ್ನ ನಮ್ಮೆಲ್ಲ ನಿರ್ದೇಶಕರು ಸೇರಿ ಮಾಡ್ತೇವೆ.
ಸರ್, ಮೆಟ್ರೋ ದರ ಏರಿಕೆ ನಡುವೆ ವಿದ್ಯುತ್ ದರ ಏರಿಕೆನ ಆಗ್ತಿದೆ ಅಂತ ಒಂದು ಪ್ರಶ್ನೆ. ಎರಡನೇ ಪ್ರಶ್ನೆ, ಸಂಪೂರ್ಣವಾಗಿ ರಾಜ್ಯ ಸರ್ಕಾರದ ಮೇಲೆ ಹೊರೆ ಆಗ್ತಾ ಇದ್ದಾರೆ ಸರ್ ಕೇಂದ್ರ ಸಂಸದರೆಲ್ಲ.
ಕೇಂದ್ರ ಸರ್ಕಾರದವರು, ಸಂಸದರುಗಳ ಕೊಡುಗೆ ಇವತ್ತು ರಾಜ್ಯದಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು ಗಳಿಸಿದ್ದಾರೆ. ಬಹುಶಃ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಅವರ ಕೊಡುಗೆ ಏನು ಅನ್ನೋದನ್ನ ಹೇಳ್ಬೇಕೇ ಹೊರತು ಸುಮ್ಮನೆ ಅನಾವಶ್ಯಕವಾದಂತಹ ವಿಚಾರಗಳನ್ನ ಮೆಟ್ರೋ ದರ ಸಂಬಂಧಪಟ್ಟಿದ್ದು, ಇವ್ರು ಸಂಬಂಧಪಟ್ಟಿದ್ದು, ನಮ್ಗೆ ಸಂಬಂಧಪಟ್ಟಿದ್ದಲ್ಲ. ಅದು ಬೋರ್ಡ್ ಇದೆ, ಆ ಬೋರ್ಡ್ ತೀರ್ಮಾನ ಮಾಡ್ತಾರೆ. ಮೆಟ್ರೋ ದರ ಇಟ್ಕೊಂಡು ರಾಜಕಾರಣ ಮಾಡುವಂಥದ್ದಲ್ಲ. ಕರ್ನಾಟಕಕ್ಕೆ ಬೇಕಾದಂತ ಅನುದಾನಗಳನ್ನ ಕರ್ನಾಟಕದ ರಾಜ್ಯದ ಕನ್ನಡಿಗರ ತೆರಿಗೆ ಹಣದ ಬಗ್ಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ನೀರಾವರಿ ಯೋಜನೆಗಳಿಗೆ ಸಿಗದೆ ಇರತಕ್ಕಂಥ ಅನುದಾನ, ಸೊ ಕರ್ನಾಟಕಕ್ಕೆ ಮತ್ತು ಬೆಂಗಳೂರು ಜಿಲ್ಲೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ಪ್ರಖ್ಯಾತಿಯನ್ನ ಪಡೆದಿದೆ, ಅದಕ್ಕೆ ಬೇಕಾದಂತ ಮೂಲಭೂತ ಸೌಕರ್ಯಗಳಿಗೆ ಏನ್ ಹಣ ಕೊಟ್ಟಿದ್ದೇವೆ, ಕೊಡ್ತೇವೆ ಅನ್ನೋದನ್ನ ಕೇಂದ್ರ ಸರ್ಕಾರಕ್ಕೆ ಏನೇನು ಬೇಡಿಕೆಗಳನ್ನ ಇಟ್ಟರು, ಏನೇನು ಯಶಸ್ಸಾಗಿದ್ದಾರೆ ಅದನ್ನ ಹೇಳ್ಬೇಕೇ ಹೊರತು ಬೇರೆ ರಾಜಕಾರಣ ಮಾಡಬೇಕು ಅಂತ ಅಂದ್ರೆ ನಾನು ದಿನ ಬೆಳಗ್ಗೆ ಎದ್ರೆ ಹೇಳ್ಬೋದು, 90 ರೂಪಾಯಿ 70 ರೂಪಾಯಿ ಇದಾಗೋಗಿದೆ, ಬೆಲೆ ಏರಿಕೆ ಜಾಸ್ತಿ ಆಗಿದೆ, ಈಗ ರೈತರೆಲ್ಲ ಬಂದು ಗೊಬ್ಬರ ಜಾಸ್ತಿ ಆಯ್ತು, ನಮ್ಮ ಫೀಡ್ಸ್ ಜಾಸ್ತಿ ಆಯ್ತು ಅಂದ್ರೆ ಇದಕ್ಕೆಲ್ಲ ಕಾರಣ ಏನು?
ತೆರಿಗೆಗಳು, ತೆರಿಗೆ ಯಾರು ಹಾಕ್ತಾ ಇದ್ದರು? ಕೇಂದ್ರ ಸರ್ಕಾರ ಹಾಕ್ತಾ ಇದೆ. ಸೊ ಹಾಗಾಗಿ ಅದೊಂದೇ ಅಲ್ಲ, ಕೊಟ್ಟಿರೋಂಥದ್ದನ್ನ ಏನು ಬಜೆಟ್ ಮಂಡನೆ ಮಾಡಿದ್ರು, ಈ ಬಜೆಟ್ ನ ಚಳಿಗಾಲದ ಅಧಿವೇಶನ ಬಜೆಟ್ ಮಂಡನೆ ಮಾಡಿದ್ದಾರೆ, ಅದಕ್ಕೆ ಕರ್ನಾಟಕಕ್ಕೆ ಎಷ್ಟು ಹಣವನ್ನ ಯಾವ್ಯಾವ ಯೋಜನೆಗಳನ್ನ ತಂದಿದ್ದಾರೆ ಅನ್ನೋದನ್ನ ಸ್ಪಷ್ಟಪಡಿಸ್ಬೇಕು. ನೀರಾವರಿ ಯೋಜನೆಗಳು ನೆನೆಗುದಿಗೆ ಬಿದ್ದಿದೆ. ಭದ್ರಾ ಒಂದ್ ಕಡೆ, ಮೇಕೆದಾಟು ಒಂದ್ ಕಡೆ, ಕೃಷ್ಣ ಒಂದ್ ಕಡೆ, ಮಹದಾಯಿ ಒಂದ್ ಕಡೆ, ಎಲ್ಲ ಯೋಜನೆಗಳು ನೆನೆಗುದಿಗೆ ಬಂದಿದೆ. ನ್ಯಾಷನಲ್ ಹೈವೇ ರಸ್ತೆಗಳಾಗಬೇಕು, ಬೇಕಾದಷ್ಟು ಇನ್ಫ್ರಾಸ್ಟ್ರಕ್ಚರ್ ಆಗಬೇಕು. ಬೆಂಗಳೂರಿಗೆ ಟ್ರಾಫಿಕ್ ಕಂಜೆಷನ್ ಜಾಸ್ತಿ ಆಗಿದೆ, ಅದಕ್ಕೆ ಹೆಚ್ಚಿನ ಅನುದಾನ ಕೊಡಬೇಕು. ಇದ್ರ ಬಗ್ಗೆ ಚರ್ಚೆ ಮಾಡ್ಲಕ್ಕೆ ಹೇಳಿ. ಸುಮ್ಮನೆ ಟಿವಿ ಅವ್ರು ಸಿಗ್ತಾರೆ ಅಂದ್ಬಿಟ್ಟು ಟಿವಿ ಮುಂದೆ ಬೆಲೆ ಏರಿಕೆ, ಮೆಟ್ರೋ ದರ ಏರಿಸ್ಬಿಟ್ಟಿದೀವಿ, ಅದನ್ನ ತಡಿತೀವಿ, ಇನ್ಯಾವ್ದೋ ಮಾಡ್ತೀವಿ ಅನ್ನೋದನ್ನ ಬಿಟ್ಟು ನಿಮ್ಮ ಕೊಡುಗೆಗಳನ್ನ ಕರ್ನಾಟಕಕ್ಕೆ ನೀವು ಕೇಂದ್ರ ಸರ್ಕಾರ 12 ವರ್ಷದಿಂದ ಮೋದಿ ಸರ್ಕಾರ ಇದೆ, ಮೋದಿ ಸರ್ಕಾರ ಏನೇನ್ ಕೊಟ್ಟಿದೆ ಅನ್ನೋದನ್ನ, ಬೆಂಗಳೂರಿಗೆ ಏನ್ ಕೊಟ್ಟಿದೆ, ಈ ಜಿಲ್ಲೆಗೆ ಏನ್ ಕೊಟ್ಟಿದೆ ಅದನ್ನ ಹೇಳಿ.